CONTENT ಕನ್ನಡಿಗನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳಿಗ್ಗೆ ಎದ್ದು ತಿಂಡಿ ಏನು ಅಂತ ನೋಡಿದ್ರೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ. ತಿಂಡಿ ತಿಂದು ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗೋಣ ಅಂತೇಳಿ ಹೊರಟೆ. ಶಿವರಾತ್ರಿ ಸ್ಪೆಷಲ್ ಒಬ್ಬಿಟ್ಟು. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ರೆ ಅಲ್ಲಿ ಜನ ನೋಡಿ ನನ್ಗಾಗಿದ್ದು.
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಅರ್ಧ ಗಂಟೆ ಕ್ಯೂ ಅಲ್ಲಿ ನಿಂತು ನಿಂತು ಸಾಕಾಗೋಗಿತ್ತು. ಕೊನೆಗೂ ದೇವ್ರ ದರ್ಶನ ಆಯ್ತು. ದರ್ಶನ ಮುಗಿಸ್ಕೊಂಡು ಜೈ ಭೋಲೆನಾಥ್ ಅಂತ ಒಂದ್ಸಲ ಹೇಳ್ಬಿಟ್ಟು ನಮ್ಮ ನಡೆ ಪ್ರಸಾದದ ಕಡೆ.
ಭೋಲೆನಾಥ್ ಜೈ ಭೋಲೆನಾಥ್.
ಪ್ರಸಾದ ತಿನ್ಕೊಂಡು ಮನೆಗೆ ಹೋಗೋದು ಅಂತ ಅನ್ಕೊಂಡ್ರೆ ನಮ್ಮಮ್ಮ ಹೇಳಿದ್ದು, ಇನ್ನೊಂದು ದೇವಸ್ಥಾನದ್ದು ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ಅಲ್ಲಿಂದ ಹೊರಟ್ರೆ ನಮ್ಮಮ್ಮ ಹೇಳಿದ್ದು, ಆ ದೇವಸ್ಥಾನದ್ದು ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ನಮ್ಮ ನಡೆ ಮನೆ ಕಡೆ.
Another one. Another one.
ಫೈನಲಿ ಟೆಂಪಲ್ ರನ್ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟನೇ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಅಷ್ಟೇ.